ಹಲೋ, ಹಾಯ್, ನಮಸ್ಕಾರ. ಇವತ್ತು ನಾವು ಬಂದಿದ್ದೇವಿ ಯಂಕಂಚಿ ದೌಲ್ ಮಲಕ ದೇವಸ್ಥಾನಕ್ಕೆ. ಯಾಕಪ್ಪ ಅಂದ್ರೆ ಗೊತ್ತೈತಿ ನಿಮ್ಗೆ, ಇಲ್ಲಿ ಹೊಸ್ದಾಗಿ ದೇವಸ್ಥಾನ ಕಟ್ಟಿಸ್ಲಿಕತ್ತಾರ. ಈ ದೇವಸ್ಥಾನ ಯಾವ ರೀತಿಯಾಗಿ ಕಟ್ಸ್ಯಾರ ಅನ್ನೋದು ನಾನು ಇವತ್ತು ತೋರ್ಸಕ್ಕೆ ಬರ್ಲಾಕತ್ತೀನಿ. ಬನ್ನಿ ನೋಡೋಣ ಹೆಂಗೆ ಹೆಂಗೈತಿ ಏನು ಸುದ್ದಿ. ಪೂರ್ತಿ ವಿಡಿಯೋ ನೋಡ್ರಿ. ಇಲ್ಲಿ ಕಾಣಕತ್ತೈತಿ ನೋಡ್ರಿ, ಇದು ಕುದುರೆ. ಮೊದಲೆಲ್ಲ ಈ ಕುದುರೆ ಒಳಗಡೆ ಇತ್ತು, ಈಗ ಹೊರಗಡೆ ಶಿಫ್ಟ್ ಮಾಡ್ಯಾರ. ಮುಂದೆ ಯಾವ ಥರ ಇಲ್ಲಿ ಡಿಸೈನ್ ಮಾಡ್ತಾರ ಗೊತ್ತಿಲ್ಲ. ಸದ್ಯಕ್ಕೆ ಇಷ್ಟು ಥರ ಐತಿ. 3 ದಿನದಾಗ ಏನೇನಾಗುತ್ತೆ ಇನ್ನೂ ಇಂಪ್ರೂವ್ ಆಗುತ್ತೈತಿ. ಸದ್ಯಕ್ಕೆ ಇಟ್ಟೈತಿ. ಮುಂದೆ ಬನ್ನಿ, ಹಾಗೆ ಹೋಗೋಣ ಮುಂದೆ ಒಳಗಡೆ. ಸ್ಟಾರ್ಟಿಂಗಲ್ಲೇ ಈಗ ಒಂದು ನಮಗೆ ತೊಟ್ಲು ಸಿಗುತ್ತಾ. ಅದು ತೊಟ್ಲು ಯಾವ ಥರ ಅಂದರೆ, ನೀವು ಬೇಡ್ಕೊಂಡವ್ರು ದುಡ್ಡು ಹಾಕ್ತಾರೆ. ಅಂದ್ರೆ ಅವ್ರು ಏನೋ ಒಂದು ಮಕ್ಕಳು ಅದು ಇದು ಬೇಡ್ಕೊಂಡಿರ್ತಾರಲ್ಲ, ಅದೆಲ್ಲ ಅಲ್ಲಿ ಅಮೌಂಟ್ ಹಾಕೋದು, ಆದಷ್ಟು ಭಕ್ತಿ ಕಾಣಿಕೆ ಕೊಡ್ತಾರೆ. ಅಲ್ಲೇ ಆಧಾರ್ ಕೂಡ ಐತಿ, ಯಾರು ಹಚ್ಚಲಿಲ್ಲ, ಅದಕ್ಕೆಲ್ಲ ನಾನೇ ಹಚ್ಚಿದೆ. ಎಲ್ಲೋ ಹೋಗಿರೋರು ಕೆಲಸದಿಂದ ಕ್ಯಾಮ್ರಾಮನಿಗೆ ಇಷ್ಟ ಹಚ್ಚಿದೆ. ಒಳಗಡೆ ಹೋದಾಗ ಗೊತ್ತಾಯ್ತು ನಮ್ಗೆ, ಇನ್ನೂ ಕೂಡ ಇನ್ನೂ ಕೆಲಸ ಪೆಂಡಿಂಗ್ ಐತಿ, ಇನ್ನೂ ಕೂಡ ನಡೆದೈತಿ. ಅಂದರೆ ಭಕ್ತರು ಅರ್ಜೆಂಟ್ ಮಾಡೋಕ್ಕಾಲಾಗ ಇನ್ನೂ ಮಾಡ್ಲಕತ್ತಾರ, ಆದಷ್ಟು ಜಲ್ದಿ ಮುಗಿಸ್ಲಿಕತ್ತಾರ ಅನ್ನೋದು ನಮ್ಗೆ ಅವಾಗ ಗೊತ್ತಾಯ್ತು. ಇದೆಲ್ಲ ಆದಮೇಲೆ ನನ್ನ ಮುಂದೆ ಕಾಣುತ್ತೈತಲ್ಲ, ಇಲ್ಲಿ ಒಂದು ಇದು ಇತ್ತು. ಇದು ಏನು ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ. ಇನ್ನು ಅದ್ರ ಬಳಿ ಏನು ಇಟ್ಟಿಲ್ಲ. ಅವಾಗ ಅದು ಏನು ಅನ್ನೋದು ನಮ್ಗೆ ಕೂಡ ಗೊತ್ತಾಗಿರಲಿಲ್ಲ. ಅದಕ್ಕೆ ನಾವು ಬಿಟ್ಟೆವು, ಏನ್ಯಾಕೆ ಇರ್ಬೋದು, ಏನರ ಕುಂದ್ಸ್ಬೋದು ಅಂತ, ಮೂರ್ತಿ ಗೀರ್ತಿ ಕುಂದ್ಸ್ಬೋದು ಅಂತ ಬಿಟ್ಟೆವು. ಹಂಗೆ ಲಾಸ್ಟಿಗೆ ತೋರ್ತೀನಿ ಇದ್ರ ಬಗ್ಗೆ ಏನಾಯ್ತು ಅನ್ನೋದು. ಬರ್ರಿ ಹಂಗೆ ಮುಂದೆ ಹೋಗೋಣ.
ಇದೆಲ್ಲ ಆದಮೇಲೆ ಗುಡಿ ನೋಡ್ಲಿಕತ್ತಿದೆವು. ಗುಡಿ ನೋಡಿದ ಡಿಸೈನ್ ನೋಡಿದೆವು. ಯಾವ ಥರ ಹಾಕ್ಯಾರ ಅಂದ್ರೆ ಪೂರ್ತಿ ಕ್ವಾಲಿಟಿ ಮ್ಯಾಗ ಹಾಕ್ಯಾರ. ಯಾಕಂದ್ರೆ ಪೂರ್ತಿ ಒಂದು ಕಲ್ಲಿನ ಮ್ಯಾಗನು ಪೂರ್ತಿ ಕ್ವಾಲಿಟಿ ಕಲ್ಲು ಅಂದ್ರೆ ಡಿಸೈನ್ ಆ ಥರ ತೆಗ್ದಾರ. ಅದೊಂದು ನಂದು ನಮ್ಮ ಮೈಕಲ್ಲಿ ಮಾತಾಡಿದೆ, ಅದು ಏನೋ ಮಿಸ್ಟೇಕಾಗಿ ಅದು ಕನೆಕ್ಟ್ ಆಗಿಲ್ಲ. ಅದಕ್ಕಾಗಿ ನಾನು ಮತ್ತೆ ಬೇರೆ ಬ್ಯಾಕ್ಗ್ರೌಂಡಲ್ಲಿ ಮಾತಾಡಬೇಕಾಯ್ತು. ಮತ್ತೇನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಅದು ಒಂದು ಸಾರಿ ಹೋಯ್ತಂದ್ರೆ ಏನೋ ವೀಡಿಯೋ ಮಾಡಿದ್ದೆ ಕಷ್ಟಪಟ್ಟು, ಹಿಂಗಾಗಿ ಅದು ಕನೆಕ್ಟ್ ಆಗಲಿಲ್ಲ, ಸಪೋರ್ಟ್ ಮಾಡಲಿಲ್ಲ. ಅದಕ್ಕೆ ಮತ್ತೆ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದೀನಿ. ಏನೋ ಒಂಚೂರು ಅಲ್ಲಿಗಿಂತ ಒಂಚೂರು ಇಲ್ಲಿ ಕಡಿಮೆ ಮಾತಾಗುತ್ತೆ, ಅಲ್ಲಿ ಆದರೆ ಜಾಸ್ತಿ ಮಾತಾಡಿದೆ, ಹಿಂಗಾಗಿ ಕಡಿಮೆ ಆಗೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಕೆಲಸ ಇನ್ನೂ ತುಂಬ ಪೆಂಡಿಂಗ್ನೇ ಐತಿ. ಯಾಕಂದ್ರೆ ಭಕ್ತರಿಗೋಸ್ಕರ ಮಾಡಲೇಬೇಕು. ಯಾಕಂದ್ರೆ ಡೇಟ್ ಅಂತ ಫಿಕ್ಸ್ ಮಾಡ್ಯಾರ, 8ನೇ ತಾರೀಕು ಫಿಕ್ಸ್ ಓಪ್ನಿಂಗ್ ಐತಿ, ಶಾಂತಿ ಐತಿ. ಎಲ್ಲರೂ ಬರ್ರಿ. ಅಂದ್ರೆ ಇದಕ್ಕಿಂತ ಚೆನ್ನಾಗಿ ಮಾಡಿರ್ತಾರೆ. ಯಾಕಂದ್ರೆ ನಾವು 3 ದಿನ ಮುಂಚೆನೇ ಬಂದಿದ್ದೀವಿ, ಹಿಂಗಾಗಿ ಒಂಚೂರು ಇನ್ನೂ ಕೆಲಸ ನಡೆದಿತ್ತು. ಆದಷ್ಟು 8ನೇ ತಾರೀಕು ಒಳಗಡೆ ಎಲ್ಲ ಮುಗಿಸ್ತಾರಂತ ನಾನು ಅನ್ಕೊಂಡಿದ್ದೀನಿ. ಬರ್ರಿ ಮುಂದೆ ಹೋಗೋಣ ಹಂಗೆ.
ಇದು ಎಲ್ಲ ಆದಮೇಲೆ ನಾವು ದೇವ್ರ ದರ್ಶನ ಮಾಡ್ಬೇಕಂತ ಮಾಡಿದೆವು. ಇದು ಗದ್ದಿಗೆ ನಮಸ್ಕಾರ ಮಾಡ್ಬೇಕಂದೆವು. ಅದ್ರ ಎಲ್ಲ ಬಾಗಿಲು ಎಲ್ಲ ಕ್ಲೋಸ್ ಮಾಡಿಬಿಟ್ಟರು, ಯಾರೂ ಮಾಡೋಕ್ಕಾಗಲ್ಲ. ಸೋಮವಾರ ದಿನನೇ ಬರ್ರಿ, 8ನೇ ತಾರೀಕು ಅವಾಗೇ ಓಪನಿಂಗ್ ಆಗುತ್ತೆ, ಸದ್ಯಕ್ಕೆ ಮಾಡೋಂಗಿಲ್ಲ ಅಂತಂದು ಹೇಳಿಬಿಟ್ರು. ಅದಕ್ಕಾಗಿ ಫುಲ್ ಓಪನ್ ನೋಡಿದೆವು, ಅಲ್ಲಿ ಕ್ಲೋಸ್ನೂ ಆಗಿತ್ತು. ಇರಲಿ ಬಿಡಿ, ಮತ್ತೆ 8ನೇ ತಾರೀಕು ಬರೋ ಮತ್ತೆ ನಾವು ಬಿಟ್ಟು ಮತ್ತೆ.
ಎಲ್ಲ ಕುಸ್ತಿ ಎಲ್ಲ ಎಲ್ಲ ಹಣ್ಣು ಹಂಪಲು ಹಾಕ್ತಾರೆ, ಅನ್ನ ಹಾಕ್ತಾರೆ, ಎಲ್ಲ ತರ ಹಾಕ್ತಾರೆ. ಇವಾಗ ಹಾಕ್ತಿದಾರ ಅದು ಏನು ಅದು ಅಂತ ನಮ್ಗೆ ಗೊತ್ತಿಲ್ಲ.
ಇದಕ್ಕೆ ಕುಸ್ತಿ ಅನ್ನುತ್ತಾರೆ. ಅದರೊಳಗೆ ಬಾಳೆಹಣ್ಣು, ಮಾದಲಿ, ಅನ್ನ ಒಂದು ಭಕ್ತಾದಿಗಳು ತಿಂತಾ ಇದ್ದಾರೆ. ಕುಸ್ತಿ ಇರಲೇಬೇಕು.
ಇದು ಬಂದ್ಬಿಟ್ಟು ಕುಷ್ಟಿ ಅಂತಾರಂತ. ಕುಷ್ಟಿ ಅಂದ್ರೆ ಹಣ್ಣು ಹಂಪ್ಲು ಮತ್ತು ಅವ್ರು ಏನೈತೆ ಅಂದ್ರೆ ನೈವೇದ್ಯ ಇದರಲ್ಲಿ ಹಾಕೋದು. ಇದು ಬಂದು ಆಮೇಲೆ ಕುಣ್ಸಿದ್ರು ನಾವೆಲ್ಲ ವಿಡಿಯೋ ಆದಮೇಲೆ. ಇನ್ನು ನೋಡ್ಬೋದು ನೀವು, ಕೆಲಸಗಳು ಇನ್ನೂ ನಡೆದೈತಿ. ಇಲ್ಲೆಲ್ಲ ಸೈಡ್ ಎಲ್ಲ ಕಾಂಪೌಂಡ್ ಐತಲ್ಲ, ಇದು ಇನ್ನೂ ಬೇರೆ ಕಡೆ ಶಿಫ್ಟ್ ಮಾಡೋರು ಯಾರ ಪೂರ್ತಿ ಶಿಫ್ಟ್ ಆಗುತ್ತಾ, ಇನ್ನು ಕೆಡೋರು ಅದ ಪೂರ್ತಿ ಆಗುತ್ತಾ, ಇನ್ನು ಮುಂದೆ ಚೇಂಜ್ನು ಆಗುತ್ತಾ. ನೋಡ್ಬೋದು, ಪೂರ್ತಿ ಇನ್ನೂ ರೆಡಿನೂ ಮಾಡ್ಲಕತ್ತಾರ. ನೀವು ಇನ್ನೂ ಬೇರೆ ಬೇರೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಎಲ್ಲರಿಗೂ ಶೇರ್ ಮಾಡಿರಿ. ಇದೇ ಥರ ನಮ್ಮ ಬೆಳೆಸಿ ಹರಿಸಿ. ಮತ್ತು ಏನೇ ಆದರೂ ಸಮಸ್ಯೆ ಇದ್ದರೂ ನಮ್ಮ ಕಮೆಂಟ್ ಮುಖಾಂತರ ತಿಳಿಸ್ರಿ. ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.